ಅತಿ ದೊಡ್ಡ ಜಿಲ್ಲೆಯಾದಂಥ ಕಲಬುರಗಿ ವಿಭಾಗೀಯ ಕೇಂದ್ರಗಳಲ್ಲಿ ಉದ್ಯೋಗದ ಹಬ್ಬನ್ನು ಪ್ರಾರಂಭಿಸಬೇಕು ಅನ್ನುವಂಥ ಒಂದು ವಿಷಯ ಇಟ್ಕೊಂಡು ಮತ್ತು ಅಲ್ಲದೆ ಈ ಭಾಗದಲ್ಲಿ ಗೂಳೆ ಹೋಗ್ತಿರುವಂಥ ಯಾದಗಿರಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಇವತ್ತು ಕಲಬುರಗಿ ಆಗಿರ್ಬೋದು, ಈ ಭಾಗದಿಂದ ಇವತ್ತು ಬೆಂಗಳೂರು, ಮುಂಬೈಗೆ ಗುಳೆ ಹೋಗ್ತಿರುವಂಥ, ಗಾರೆ ಕೆಲಸ ಮಾಡಕ್ಕೆ ಹೋಗ್ತಿರುವಂಥವ್ರಾಗಿರ್ಬೋದು, ಇವತ್ತು ಉದ್ಯೋಗಕ್ಕಾಗಿ ತಮ್ಮ ಉಪಜೀವನಕ್ಕಾಗಿ ಆಗಿರ್ಬೋದು ಏನು ಹೋಗ್ತಾರೆ, ಅದನ್ನು ತಡೆಗಟ್ಟಬೇಕು, ಕಲಬುರಗಿಯಲ್ಲೇ ಉದ್ಯೋಗವನ್ನು ಸೃಷ್ಟಿ ಮಾಡಬೇಕಂತ ಹೇಳಿ ಎರಡು ವಿಷಯಗಳ ಜೊತೆ ಜೊತೆಯಲ್ಲಿ ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರರು, ಉಪಮಹಾಪೌರರು, ವಿರೋಧ ಪಕ್ಷ ನಾಯಕರು, ಎಲ್ಲ ಸದಸ್ಯರುಗಳು, ಸ್ಥಾಯಿ ಸಮಿತಿ ಸದಸ್ಯರುಗಳು, ಆಯುಕ್ತರು ಎಲ್ಲರೂ ಕೂಡ ರಸ್ತೆಗೆ ಬರಬೇಕು, ರಸ್ತೆಯ ಸ್ಥಿತಿಗತಿಗಳನ್ನು ನೋಡಬೇಕು. ಭೀಕರ ಮಳೆಯಿಂದ ಈಗಾಗಲೇ 17ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಕಲಬುರಗಿ ಬಂದಂಥ ಸಂದರ್ಭದಲ್ಲಿ ಅನೇಕ ಹೊಲಗಳಿಗೆ ಏನು ನೀರು ಏನು ಬಂದಿರುವಂಥ ಸಂದರ್ಭದಲ್ಲಿ ವೀಕ್ಷಣೆ ಮಾಡೋ ಮೂಲಕವಾಗಿ ಏನು ಕೆಲ ವೀಕ್ಷಣೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಹಾಗಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬರುವಂಥ ಕಲಬುರಗಿ, ಬೀದರ್, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಈ ಭಾಗದಲ್ಲಿ ಬಹುದಿನಗಳಿಂದ ಇವತ್ತು ಉದ್ಯೋಗದ ನಿರುದ್ಯೋಗ ಸಮಸ್ಯೆಯನ್ನ ಹೆಚ್ಚಾಗ್ತಾ ಇದೆ. ಅಲ್ಲದೆ ಕೂಡ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆಜಿಯವರು ಇವತ್ತು IT BT ಸಚಿವರಿದ್ದಿರ್ತಾವೆ, ಇವತ್ತು ತಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಇಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡೋಕ್ಕೆ ಮುಂದಾಗಬೇಕು. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಮೆಡಿಕಲ್ ಹಬ್ಬನ ಮಾಡೋಕ್ಕೆ ಪ್ರಾರಂಭ ಒಂದು ಚಾಲನೆ ಕೊಡ್ತಾ ಇದ್ದಾರೆ, ಸ್ವಾಗತಿಸ್ತೇವೆ. ಅದ್ರ ಜೊತೆ ಜೊತೆಯಲ್ಲಿ ಈ ಭಾಗದಲ್ಲಿ ಉದ್ಯೋಗವನ್ನು ಸೃಷ್ಟಿ ಆಗ್ಬೇಕನ್ನುವಂಥದ್ದು ಬಹಳ ಮುಖ್ಯದಂಥ ಬೇಡಿಕೆ ಇದೆ. ಹಾಗಾಗಿ ಈ ಎಲ್ಲ ವಿಷಯಗಳನ್ನು ಇಟ್ಟುಕೊಂಡು ಅಲ್ಲದೆ ಕೂಡ ಇವತ್ತು ಆರ್ಟಿಕಲ್ 371 ಇವತ್ತು ಈ ಭಾಗದಲ್ಲಿ ಸಂವಿಧಾನ 371 ಜೆ ಕಲಂ ಇವತ್ತು ತಿದ್ದುಪಡಿಗೊಂಡು ಇವತ್ತು 10 ವರ್ಷಗಳ ಕಾಲ ನಾವು ಇವತ್ತು 10 ವರ್ಷದ ಸಂಭ್ರಮಕ್ಕೆ ಇವತ್ತು ದಶಮಾನೋತ್ಸವಕ್ಕೆ ನಾವೆಲ್ಲರೂ ಕಾಲಿಡ್ತಾ ಇದ್ದೇವೆ. ಆದರೆ ಇವತ್ತು ಸಮಗ್ರ ಅಭಿವೃದ್ಧಿ ಏನು ಹೇಳ್ತದೆ, 10 ವರ್ಷಗಳಿಂದ ಈ ಭಾಗದಲ್ಲಿ ಉದ್ಯೋಗ ಸೃಷ್ಟಿ ಮಾಡೋಕ್ಕಾಗ್ತಾ ಇಲ್ಲ, ಒಂದು ಉದ್ಯೋಗ ಕೊಡೋಕ್ಕಾಗ್ತಾ ಇಲ್ಲ. ಇವತ್ತು 10 ವರ್ಷಗಳಿಂದ ನಾವು ಇವತ್ತು ಈಗಾಗಲೇ ನಮ್ಮ ಭಾಗದ ಜನರು ಇವತ್ತು ಉದ್ಯೋಗಕ್ಕಾಗಿ ಬೆಂಗಳೂರು ಆ ಕಡೆ ಈ ಕಡೆ ಅಲಿದಾಡ್ತಾ ಇದ್ದಾರೆ. ಹಾಗಾಗಿ ಈ ನಿಟ್ಟಿನಲ್ಲಿ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಕನಸು ಕೂಡ ಅದೇ ಆಗಿತ್ತು. ಇವತ್ತು ಆರ್ಟಿಕಲ್ 371 ಜೆ ಸಮಗ್ರ ಅಭಿವೃದ್ಧಿ ಆಗಬೇಕು, ಇಲ್ಲಿ ಶಿಕ್ಷಣ ಆಗಬೇಕು, ಉದ್ಯೋಗ ಆಗಬೇಕು, ಎಲ್ಲ ವಿಷಯಗಳ ಬಗ್ಗೆ ಇದನ್ನು ಅಭಿವೃದ್ಧಿ ಆಗ್ಬೇಕಂತೇಳಿ ಬಹಳಷ್ಟು ಜನ ಇದನ್ನ ಆರ್ಟಿಕಲ್ 370 ಪಕ್ಷ ಭೇದವನ್ನು ಮರೆತು ಇವತ್ತು ಕನ್ನಡ ಪರ ಹೋರಾಟಗಾರರಿರ್ಬೋದು, ದಲಿತ ಪರ ಹೋರಾಟಗಾರರು, ಜನಪರ ಹೋರಾಟಗಾರರು ಎಲ್ಲರೂ ಸರ್, ವೈಜನಾಥ್ ಪಾಟೀಲ್ ಸಾಹೇಬರಾಗಿರ್ಬೋದು, KB Shanappa ಆಗಿರ್ಬೋದು, ಇವರೆಲ್ಲ ಒಂದು ಪರಿಶ್ರಮದಿಂದ ಇವತ್ತು ಈ ಭಾಗದಲ್ಲಿ ಆರ್ಟಿಕಲ್ 371 ಇವತ್ತು ತಿದ್ದುಪಡಿ ಆಗಿ ಇವತ್ತು ದಶಮಾನೋತ್ಸವಕ್ಕೆ ಬಂದಿದ್ದೇವೆ. ಹಾಗಾಗಿ ಇದಲ್ಲದೆ ಕೂಡ ಇವತ್ತು ನಮ್ಮಲ್ಲಿ ಏರ್ಪೋರ್ಟ್ ಕೂಡ ಆಗಿದೆ. ಏರ್ಪೋರ್ಟ್ ಆದ್ಮೇಲೆ ಕೂಡ ಅನೇಕ ಇವತ್ತು ಇಲ್ಲಿ ವಿಮಾನ ನಿಲ್ದಾಣ ಆಗಿದೆ, ಇಲ್ಲಿ ಭಾಗದಲ್ಲಿ ಡಿಮಾರ್ಟ್ ಬಂದಿದೆ, ದೊಡ್ಡ ದೊಡ್ಡ ಮಾಲ್ಗಳಾಗಿದೆ. ಇಲ್ಲಿ ಗಾರ್ಮೆಂಟ್ಸ್ಗಳನ್ನ ಹುಟ್ಟಾಕ್ಬೇಕು, ಉದ್ಯೋಗವನ್ನ ಸೃಷ್ಟಿ ಆಗ್ಬೇಕು. ಉದ್ಯೋಗದ ಬಗ್ಗೆ ನಾವು ಮಾತಾಡ್ತೇವೆ, ಉದ್ಯೋಗ ಸೃಷ್ಟಿ ಆಗ್ಬೇಕು, ಕೆಲಸ ಸಿಗ್ಬೇಕಾಗಿದೆ ಈ ಭಾಗದ ಜನರಿಗೆ. JD hospital ಅಂತ ಆಸ್ಪತ್ರೆ ಆಗಿದೆ. ಇವತ್ತು ಅನೇಕ ಸಂಸ್ಥೆಗಳಿಗೆ ಇವತ್ತು ಏಜೆನ್ಸಿಗಳಿಗೆ ಕೊಟ್ಟಿದ್ರಿ. ಇವತ್ತು ಡಿ ಗ್ರೂಪ್ ಇವತ್ತು ನೌಕರದಾರರಲ್ಲಿ ಸೇರ್ಬೇಕಾದ್ರೆ ಒಂದೊಂದು ಲಕ್ಷ ರೂಪಾಯಿ ಇವತ್ತು ಕೊಟ್ಟು ಸೇರುವಂತ ಪರಿಸ್ಥಿತಿ ಇದೆ. ಇದ್ರ ಬಗ್ಗೆ ನಾವು ಮಾತಾಡ್ಕೊಂತೀವಿ. ಆದ್ರೆ ಈ ರೀತಿ ವರ್ತನೆ, ಈ ರೀತಿ ಒಂದು ಕಲಬುರಗಿಯಲ್ಲಿ ನಡೀತಾ ಇದೆ, ಇದನ್ನ ನಿಲ್ಲಬೇಕು. ನಿಲ್ಲೋ ಮೂಲಕವಾಗಿ ಉದ್ಯೋಗವನ್ನು ಸೃಷ್ಟಿ ಆಗ್ಬೇಕನ್ನೋದು ವಿಷಯದೊಂದಿಗೆ ಇವತ್ತು ಕಲಬುರಗಿಯಲ್ಲಿ ಇವತ್ತು ಮಹಾನಗರ ಪಾಲಿಕೆಯ ಪೂಜಾ ಮಹಾಪೌರು, ಉಪ ಮಹಾಪೌರು, ಇವತ್ತು ಆಯುಕ್ತರು, ಇವತ್ತು ವಿರೋಧ ಪಕ್ಷ ನಾಯಕರು, ಇವರ ಅಧಿಕಾರ ತಗುವಂತ ಸಂದರ್ಭದ ಏನು ಆಸಕ್ತಿ ಇರ್ತದೆ, ಅದೇ ಆಸಕ್ತಿ ಇವತ್ತು ಜನರನ್ನ ಸೇವೆ ಸಲ್ಲಿಸೋದ್ರಲ್ಲಿ ಆ ಆಸಕ್ತಿ ಇಲ್ಲ ಅನ್ನೋದ್ರ ಬಗ್ಗೆ ನಾವು ಬಹಳ ಬೇಜಾರನ್ನು ವ್ಯಕ್ತಪಡಿಸ್ತೇವೆ. ಇದು ಕಲಬುರಗಿ ನಗರದಲ್ಲಿ ಮಳೆ ಬಂದು ತೆಗ್ಗ ಗುಂಡಿಗಳು ಎಷ್ಟು ಸಿಕ್ಕಾಪಟ್ಟೆ ಆಗಿದೆ. ಇವತ್ತು ಅವು ಮುಚ್ಚೋ ಸ್ಥಿತಿ, ಮುಚ್ಚಲಕ್ಕೂ ಆಗ್ತಾ ಇಲ್ಲ. ಇವತ್ತು ಯಾವ್ದೋ ಟೂ ವೀಲರ್ ತೊಗೊಂಡು ಹೋಗ್ಬೇಕಾದ್ರೂ ಕೂಡ ಇವತ್ತು ಭಯಭೀತರವಾಗಿದೆ ಮಳೆಯಲ್ಲಿ. ಅಲ್ಲದೆ ಕೂಡ ಕಲಬುರಗಿಯಲ್ಲಿ ಇವತ್ತು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಬೀದಿ ಬದಿಯಲ್ಲಿ ಕುಳಿತು ವ್ಯಾಪಾರಸ್ಥರಿಗೆ ಪ್ರತ್ಯೇಕವಾದಂಥ ಸ್ಥಳಗಳು ಕೊಡ್ತಾ ಇಲ್ಲ. ಎಷ್ಟು ಸಲ ಹೇಳಿದ್ರು, ಎಷ್ಟು ಹೋರಾಟ ಮಾಡಿದ್ರು ಕೂಡ ಮಹಾನಗರ ಪಾಲಿಕೆ ಆಯುಕ್ತರ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂತದ್ದು ವಿಷಯವನ್ನ. ಅಲ್ಲದೆ ಇವತ್ತು ಪೂಜ್ಯ ಮಹಾಪೌರರು, ಉಪ ಮಹಾಪೌರರು ಎಲ್ಲರೂ ಕೂಡ ರಸ್ತೆಗೆ ಬರಬೇಕು, ರಸ್ತೆಗಳನ್ನ ವೀಕ್ಷಣೆ ಮಾಡಬೇಕು, ಸೌಂದರ್ಯೀಕರಣ ಬಗ್ಗೆ ಯೋಚನೆ ಮಾಡಬೇಕು, ಇವತ್ತು ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಬೇಕು. ಇವತ್ತು ಅನೇಕ ರಸ್ತೆಗಳಿಗೆ ರಸ್ತೆ ನಾಮಕರಣ ಇಲ್ಲ. ಈ ರೀತಿಯ ಎಲ್ಲ ವಿಷಯಗಳನ್ನು ಕುರಿತು ಇವತ್ತು ನಾವು ಮಾನ್ಯ ಈಗಾಗಲೇ ಪತ್ರಿಕಾಗೋಷ್ಠಿ ಮೂಲಕವಾಗಿ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೆ ತರ್ತಾ ಇದ್ದೇವೆ. ಅದಲ್ಲದೆ ಕೂಡ ಡಾಕ್ಟರ್ SM Pandit ರಂಗಮಂದಿರ ಇವತ್ತು ಅದು ನವೀಕರಣಗೊಂಡಿದೆ, ಅದಕ್ಕೆ ನಾವು ಸ್ವಾಗತ ಮಾಡ್ತೇವೆ. ಬಹು ಕಟ್ಟಡ ಬಹಳ ಅದ್ಭುತವಾಗಿ ಚೆನ್ನಾಗಾಗಿದೆ, ಅದನ್ನ ಸ್ವಾಗತಿಸ್ತೇವೆ. ಆದ್ರೆ ಇವತ್ತು ಅಲ್ಲಿ SM Pandit ಅವರ ಪ್ರತಿಮೆಯನ್ನು ಅನಾವರಣಗೊಳಿಸಬೇಕು ಅನ್ನೋಂಥದ್ದು ಒಂದು ಬೇಡಿಕೆ ಏನಿದೆ, ಆ ಬೇಡಿಕೆ ಇಡುವ ಮೂಲಕವಾಗಿ ಈ ಭಾಗದ ಅಭಿವೃದ್ಧಿಗಾಗಿ ಮಹಾನಗರ ಪಾಲಿಕೆ ಪೂಜ್ಯ ಮಹಾಪೌರರು ಮುಂದಾಗಬೇಕು, ಕಲಬುರಗಿ ಜಿಲ್ಲಾ ಮಂತ್ರಿಗಳು ಉದ್ಯೋಗ ಕೊಡ್ಲಿಕ್ಕೆ ಮುಂದಾಗಬೇಕು ಅನ್ನುವಂಥ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ತಮ್ಮೆಲ್ಲರ ಸಹಕಾರದಿಂದ ಮುಂದಿನ ದಿನಗಳಲ್ಲಿ ಕೂಡ ಈ ಹೋರಾಟವನ್ನ ಮಾಡೋ ಮೂಲಕವಾಗಿ ಈ ಭಾಗದ ಉದ್ಯೋಗವನ್ನ ಕೊಡುವ ನಿಟ್ಟಿನಲ್ಲಿ ಮಾನ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳ ಮತ್ತು ಜಿಲ್ಲಾ ಮಂತ್ರಿಗಳ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛೆ ಪಡ್ತೇವೆ.